Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಇವತ್ತು ಶಾಪಿಂಗಿಗೆ ಅಂತ ಹೊರಟಿದ್ದೀವಿ ನಾನು ನನ್ನ ಹಸ್ಬೆಂಡು. ತುಂಬಾ ದಿನ ಆಗಿತ್ತು, ಅಂದರೆ ಅವ್ರಿಗೂ ಕೂಡ ತುಂಬಾ ವರ್ಕ್ ಬ್ಯುಸಿಯಲ್ಲಿ ಅವರಿದ್ದರು. ಸೊ ನನಗೂ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಯಾವಾಗಲೂ ಹೇಳ್ತಾ ಇದ್ದೆ, ನೀವು ನನಗೆ ಟೈಮ್ ಕೊಡಲ್ಲ ಟೈಮ್ ಕೊಡಲ್ಲ ಟೈಮ್ ಕೊಡಲ್ಲ ಅಂತ. ಸೊ ಶಾಪಿಂಗಿಗೆ ಹೋಗೋಣ ಒಂದಿನ, ಇಬ್ಬರೂ ಟೈಮ್ ಕೊಟ್ಕೊಂಡಂಗೆ ಆಗುತ್ತೆ ಅಂತ. ನನಗೆ ತುಂಬಾ ಇಷ್ಟ ನನ್ನ ಹಸ್ಬೆಂಡ್ ಜೊತೆ ಈ ರೀತಿ ಹೊರಗಡೆ ಹೋಗೋದು, ಯಾಕಂದರೆ ಯಾವಾಗಲೂ ಜೊತೆಲೇ ಇರ್ತೀವಲ್ಲ, ಹಾಗಾಗಿ. ಇನ್ನು ಮನೆಯಲ್ಲೇ ಜೊತೆಗಿರೋದು ಅಂತ ಅಂದರೆ ಅದು ಆಗೋದಿಲ್ಲ, ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾರೆ. ಸೊ ಜಾಸ್ತಿ ಟೈಮ್ ನನ್ನ ಜೊತೆಗೆ ಇರೋದು ಅಂದರೆ ಈ ರೀತಿ ಶಾಪಿಂಗಿಗೆ ಹೋದಾಗ, ಹೊರಗಡೆ ಹೋದಾಗ. ಸೊ ಹಾಗಾಗಿ ನನಗೆ ತುಂಬಾ ಪ್ರೈವಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು ಅಂದರೆ ಈ ರೀತಿ ಜಾಸ್ತಿ ಟೈಮು ಜೊತೆಲೇ ಇರಬೇಕು. ಹಾಗಂತ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಲ್ಲ. ಸೊ ನಾವು ಆಲ್ರೆಡಿ ಅರ್ಥ ಮಾಡ್ಕೊಳೋದೇನು, ನನ್ನ ಮನಸ್ಸಲ್ಲಿ ಏನಾದರೂ ಒಂದು ಅಂದ್ಕೊಳ್ತಾ ಇದ್ದೀನಿ ಅಂದರೆ ನನ್ನ ಹಸ್ಬೆಂಡಿಗೆ ಅದು ಆಲ್ರೆಡಿ ಗೊತ್ತಾಗೇ ಬಿಡುತ್ತೆ. ಎಷ್ಟೋ ಸಲ ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀನಿ ಅದು ನಿನ್ಗೆ ಗೊತ್ತಾಗುತ್ತಲ್ಲ ಹೇಳು ಅಂತಂದರೆ ಕರೆಕ್ಟಾಗಿ ಹೇಳ್ತಾರೆ. ನನ್ನ ಎಕ್ಸ್ಪ್ರೆಷನ್ಸು, ನನ್ನ ಥಾಟ್ಸ್ ಎಲ್ಲ ನೋಡಿಬಿಟ್ಟು ಅವ್ರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ನಾವು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡಿದ್ದೀವಿ. ಸೊ ಅಂದ್ರೂ ನನಗೆ ಈ ಪ್ರಪಂಚದಲ್ಲೇ ಒಂದು ಬೆಲೆ ಕಟ್ಟೋಕ್ಕಾಗದೇ ಇರೋ ಗಿಫ್ಟು ಅಥವಾ ಏನಾದರೂ ಕೊಡಬೇಕು ಅಂತಂದರೆ ಅದು ನನಗೆ ನನ್ನ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದ್ರಲ್ಲಿ ಸಿಗ್ತಕ್ಕಂಥ ಖುಷಿ ಬೇರೆ ಇನ್ಯಾವುದ್ರಲ್ಲೂ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಎಲ್ಲಿಗೂ ಕರ್ಕೊಂಡೋಗಲ್ಲ ಕರ್ಕೊಂಡೋಗಲ್ಲ ಅಂತ ಅನ್ನೋಕ್ಕಿಡ್ದೆ ಒಂದು ಮೂರು ನಾಲ್ಕು ತಿಂಗಳಾಯಿತು. ಇವಾಗ ಟೈಮ್ ಕೂಡಿ ಬಂದಿದೆ ಅಂತ ಅನಿಸುತ್ತೆ. ಟೈಮ್ ಕೂಡಿ ಬಂದ್ರೂ ಕೂಡ ಯಾಕೋ ಬೆಳಗ್ಗೆಯಿಂದ ಮನಸ್ಸೇ ಇಲ್ಲ ಏನಕ್ಕೂ ಶಾಪಿಂಗಿಗೆ ಹೋಗೋಕ್ಕೆ. ಒಂದು ವಾರದಿಂದ ತಳ್ತಾ ಇದ್ದೀನಿ, ನಾಳೆ ಹೋಗೋಣ ನಾಡಿದ್ದು ಹೋಗೋಣ ಅಂತ. ಆದರೆ ಇವತ್ತು ಕೂಡ ಹಂಗೆ ಮಾಡೋಕ್ಕಾಗಲ್ಲ. ನಮ್ಮ ಡ್ಯಾಡಿ ಆಲ್ರೆಡಿ ಕಾರೆಲ್ಲ ಒರೆಸಿ ರೆಡಿ ಮಾಡಿದ್ದಾರೆ, ಮತ್ತು ಯಾಕೆ ಸುಮ್ಮನೆ ಪೋಸ್ಟ್ಪೋನ್ ಮಾಡೋದು, ಹೋಗಿ ಬಂದುಬಿಡೋಣ ಅಂತೇಳಿ ನಾನು ಅಂದ್ಕೊಂಡೆ. ಸೊ ಇನ್ನು ನನ್ನ ಹೇರ್ ಬಂದುಬಿಟ್ಟು ಬ್ಲೋ ಡ್ರೈಯರ್ ನಾನು ಏನು ಯೂಸ್ ಮಾಡಿದ್ದೀನಿ, ಅರ್ಬನ್ ಯೋಗ ಅವರ ಹಾಟ್ ಏರ್ ಬ್ರಷ್. ನಿಜವಾಗ್ಲೂ ವೇಸ್ಟ್ ಆಫ್ ಮನಿ ಅದು. ಒಂಚೂರು ನನ್ನ ಹೇರ್ ಸ್ಟ್ರೈಟ್ನಿಂಗ್ ಆಗಿಲ್ಲ. ಸುಮ್ಮನೆ ಎರಡೂವರೆ ಸಾವಿರ ರೂಪಾಯಿ ನಾನು ಲಾಸ್ ಮಾಡಿಕೊಂಡೆ. ಮತ್ತು ನಾನು ವೇಗ ಅವರ ನನ್ನ ಹತ್ರ ಇನ್ ಒನ್ ಸ್ಟ್ರೈಟ್ನರ್ ಏನಿದೆ, ಸೊ ಅದರಲ್ಲಿ ನಾನು ಸ್ವಲ್ಪ ಲೈಟಾಗಿ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತಾ ಇದ್ದೀನಿ, ತೀರಾ ಬೇಡ, ಯಾಕಂದರೆ ಟೈಮ್ ಕೂಡ ಇಲ್ಲ, ಟೈಮ್ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಹಾಗಾಗಿ ಲೈಟಾಗಿ ನಾನು ಸ್ವಲ್ಪ ಕೂರ್ಲಿ ನನ್ನ ಹೇರು, ತುಂಬ ಫ್ರಿಝಿ ಹೇರ್ ನಂದು, ಹಾಗಾಗಿ ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಅಂತ ಲೈಟಾಗಿ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ರೆಡಿಯಾಗಿ ಇನ್ನೇನು ಹೊರಟ್ವಿ. ಸೊ ಸೊ ನಾವು ಹೋಗ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡು ನಾನು ಇಬ್ಬರೂ ಕೂಡ. ಸೊ ಟೈಮ್ ಆಲ್ರೆಡಿ ಒಂದು ಟೆನ್ ಓ ಕ್ಲಾಕ್ ಮೇಲ್ಗಡೆನೇ ಆಗಿತ್ತು. ಸೊ ಫಸ್ಟಿಗೆ ನಾವು ಗೋಲ್ಡ್ ಶಾಪ್ಗೆ ಬಂದ್ವಿ, ಏನಾದರೂ ನೋಡೋಣ ತೊಗೊಳೋಣ ಅಂತ. ಫಸ್ಟ್ಗೆ ನಾನಿಲ್ಲಿ ಬ್ರೇಸ್ಲೆಟ್ಸು ಎಲ್ಲ ನೋಡ್ತಾ ಇದ್ದೆ. ಬ್ರೇಸ್ಲೆಟ್ಸ್ ಅಂತ ಅಂದರೆ ಇಲ್ಲಿ ಕುಂದ್ರಿಸಿದ್ರು ನಮ್ಮನ್ನು, ರಶೀತ್ ಅಂಗಡಿ ಅಂತ. ಸೊ ನಾನು ಮುತ್ತಿಂದು ಅಂದರೆ ಹವಳದ ಸರ ನಮ್ಮಮ್ಮ ತೊಗೋಬೇಕು ಅಂತ ಅಂತ ಇದ್ದರು, ಅದನ್ನು ನೋಡೋಕ್ಕೆ ಅಂತ ಬಂದೆ. ಹಾಗೆ ಸ್ಕೀಮ್ದು ಕೂಡ ಸ್ವಲ್ಪ ಪೇಮೆಂಟ್ ಮಾಡೋದಿತ್ತು, ಹಾಗಾಗಿ ಸೊ ಬ್ರೇಸ್ಲೆಟ್ಸ್ ಅಂತೂ ಈ ಸಲ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನಾವು ಬಂದಾಗಿದ್ಕಿನ ಈಗ ವೆಡ್ಡಿಂಗ್ ಸೀಸನ್ಸ್ ಎಲ್ಲ ನಡೀತಾ ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ಸಖತ್ತಾಗಿದ್ವು ಕಲೆಕ್ಷನ್ಸು. ಸೊ ಇನ್ನೂ ನಾನು ಇದೇ ರೀತಿ ಸರನ ತೊಗೋಬೇಕು ಅಂತಲೇ ನಮ್ಮಮ್ಮ ತುಂಬ ದಿನದಿಂದ ಅಂದ್ಕೊಳ್ತಾನೆ ಇದ್ದಾರೆ, ಇನ್ನೂ ಟೈಮ್ ಕೂಡ ಬಂದಿಲ್ಲ. ಹಾಗಾಗಿ ಓಕೆ, ಒಂದೇ ಸಲ ಹೋಗಿ ತೊಗೊಳೋದಕ್ಕಿಂತ ಒನ್ ಟೈಮ್ ಡಿಸೈನ್ ನೋಡ್ಕೊಂಡು ಬಂದುಬಿಡೋಣ ಅಂತೇಳಿ ನೋಡ್ತಾ ಇದ್ದೆ. ಸೊ ಇದು ಬಂದುಬಿಟ್ಟು ಸಿಕ್ಸ್ಟಿ ಗ್ರಾಮ್ಸ್ ಇದೆ, ಆರು ತೊಲ ಇದೆ. ಅಪ್ಪ ದೇವರೇ, ನಮಗೆ ಇಷ್ಟೊಂದು ವೆಯ್ಟ್ ಇರೋದು ಬೇಡ, ದುಡ್ಡು ಅಷ್ಟು ನಮ್ಮ ಹತ್ರ ಇಲ್ಲ. ತರ್ಟಿ ಗ್ರಾಮ್ಸಿಗೆ ಇದೇ ರೀತಿ ಬರುತ್ತಲ್ಲ, ತರ್ಟಿ ಟು ತರ್ಟಿ ಫೈವ್ ಗ್ರಾಮ್ಸಿಂದು ತೋರಿಸಿ ಅಂತ ನಾನು ಕೇಳಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಬಟ್ ನಾನು ಲಾಸ್ಟ್ ಟೈಮ್ ಕೂಡ ಇದರ ಕಲೆಕ್ಷನ್ಸ್ ನೋಡಿದ್ದೆ. ಈ ಸಲ ಯಾಕೋ ಕಲೆಕ್ಷನ್ಸ್ ಕಡಿಮೆ ಇದ್ವು. ಎರಡೆರಡು ಎಳೆದು ಜಾಸ್ತಿನೇ ಇದೆ, ನೀವು ನೋಡ್ತಾ ಇರ್ಬೋದು. ನಮಗೆ ಎರಡು ಎಳೆದು ಬೇಡ, ಒಂದು ಸಿಂಗಲ್ ಎಳೆದಷ್ಟೇ ನಮಗೆ ಬೇಕು ಅಂತ ನಾವು ಕೇಳಿದ್ವಿ. ಏಕೆಂದರೆ ನಾವೆಲ್ಲ ಮಾಂಗಲ್ಯ ಚೈನ್ ಒಂದು ಎಳೆದು ಮಾಡಿಸ್ಕೊಂಡ್ರೆ ಈ ಥರದ್ದು ಎರಡು ಎಳೆದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಮಾಂಗಲ್ಯ ಚೈನ್ ನಮ್ಮವೆಲ್ಲ ಎರಡು ಎಳೆದಿರೋದ್ರಿಂದ ಇದು ತುಂಬ ಹೆವಿ ಅನಿಸುತ್ತೆ. ಹಾಂ, ಹಾಗೆ ತುಂಬಾ ವೆಯ್ಟ್ ಜಾಸ್ತಿ ಇರೋವಿದ್ದಾವೆ. ಆ್ಯಕ್ಚುಲಿ ಈ ಡಿಸೈನ್ ತುಂಬಾ ವೆಯ್ಟ್ ಜಾಸ್ತಿ ಇರೋವೇ ಇದ್ದಾವೆ ಅಂತಲೇ ಹೇಳ್ಬೋದು. ಅವೆಲ್ಲ seventy grams, seventy five grams ಇದ್ದಾವೆ. ಅಪ್ಪ, ಅಷ್ಟೊಂದು ಬಡ್ಜೆಟ್ ನಿಜವಾಗ್ಲೂ ಇಲ್ಲ. ಇವಾಗಿನ ಗೋಲ್ಡ್ ರೇಟ್ ನೋಡಿದರೆ ನಿಮಗೆ ಗೊತ್ತಿದೆ. ನಾನು ಹೋಗಿದ್ದ ದಿನ seventy seven thousand four fifty rupees ಇತ್ತು ಟೆನ್ ಗ್ರಾಮ್ಸಿಗೆ. ಅಂದರೆ ಒನ್ ಗ್ರಾಮಿಗೆ seven thousand seven hundred forty five rupees ಇತ್ತು. ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಗೋಲ್ಡ್ ರೇಟು. ಸೊ ಇನ್ನು ವೇರ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಈ ಡ್ರೆಸ್ಸು ಕಾಲರ್ ನೆಕ್ ಹತ್ರ ಇರೋದ್ರಿಂದ ಅಷ್ಟು ಕ್ಲಿ ಚೆನ್ನಾಗಿ ಕಾಣಿಸ್ತಾ ಇದೇನೋ ಇಲ್ಲೋ ನನಗೆ ಗೊತ್ತಿಲ್ಲ. ಈ ರೀತಿ ಕಾಣುತ್ತೆ ಇದು ಸ್ಯಾರಿ ಮೇಲ್ಗಡೆ ಅಂತೂ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಫಂಕ್ಷನ್ಸ್, ನಮ್ಮ ಮಮ್ಮಿ ಟೀಚರ್ ಆಗಿರೋದ್ರಿಂದ ಅವ್ರಿಗೆ ಮೀಟಿಂಗಿಗೆ ಅಲ್ಲಿಗೆಲ್ಲ ಹೋಗುವಾಗ ನಮ್ಮಮ್ಮ ನೆಕ್ಲೆಸು ಲಾಂಗ್ ಚೈನ್ ಎಲ್ಲ ಆ್ಯನ್ಯುವಲ್ ಡೇ ಫಂಕ್ಷನ್ ಅವ್ರ ಸ್ಕೂಲಲ್ಲಿ ಈ ಥರದ್ದು ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಇದ್ದರೆ ಹಾಕ್ಕೊಂಡು ಹೋಗ್ರಿ ಅಂದ್ರೂ ಹಾಕ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಈ ಥರದ್ದಾದರೂ ತೊಗೊಂಡ್ರೆ ಹಾಕ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಮೇಲ್ಗಡೆ ಈ ಥರ ತೊಗೊಳ್ಳಿ ಅಂತ ನಾನು ಈ ಸಲ ಸಜೆಸ್ಟ್ ಮಾಡಿರ್ತಕ್ಕಂಥದ್ದು. ಸೊ ಫ್ರೆಂಡ್ಸ್, ಇನ್ನು ಇವಾಗಿನ ಗೋಲ್ಡ್ ರೇಟಲ್ಲಿ ನಿಜವಾಗ್ಲೂ ತಲೆ ತಿರುಗುತ್ತೆ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಅದು ಯಾಕೆ ಅಂತಲೂ ಕೂಡ ನಾನು ಗೋಲ್ಡ್ ಶಾಪ್ ಅವ್ರನ್ನ ಕೇಳಿದೆ, ಯಾಕೆ ಇಷ್ಟೊಂದು ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ ಅಲ್ಲ, ಕಡಿಮೆ ಆಗೋ ಚಾನ್ಸಸ್ ಏನಾದರೂ ಇದ್ದರೆ ಹೇಳಿ, ಆವಾಗಲೇ ಬಂದು ಪರ್ಚೇಸ್ ಮಾಡ್ತೀವಿ ಅಂತ. ಬಟ್ ಶಾಪ್ ಅವ್ರು ಹೇಳಿದರು, ಇಲ್ಲ ಮೇಡಮ್, ಆಲ್ರೆಡಿ ಡೆಲ್ಲಿಯಲ್ಲಿ ಏಯ್ಟಿ ಟೂ ತೌಸಂಡ್ಗೆ ಹೋಗಿದೆ ಗೋಲ್ಡ್ ರೇಟು, ಚಾನ್ಸೇ ಇಲ್ಲ, ಕಡಿಮೆ ಆಗೋ ಚಾನ್ಸೇ ಇಲ್ಲ ಅಂತ ಹೇಳಿದರು. ಇನ್ನು ನೋಡ್ತಾ ಇರ್ಬೋದು ನೀವು, ಅದರಲ್ಲೇ ಇದು ಮುತ್ತಿಂದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಡಾಲರ್ ಕೂಡ ಸೇರಿಸಿ ಕರೆಕ್ಟ್ ತರ್ಟಿ ಗ್ರಾಮ್ಸ್ ಇತ್ತು. ಹಾಗಾಗಿ ನೋಡ್ತಾ ಇದ್ದೆ ನಾನು, ಓಕೆ ತರ್ಟಿ ಗ್ರಾಮಲ್ಲಿ ಒಂದು ಅಂದಾಜು ಈ ರೀತಿ ಕಾಣುತ್ತೆ, ಈ ರೀತಿ ಬರುತ್ತೆ ಅಂತ. ಯಾಕಂದರೆ ಒಂದೇ ಸಲ ದುಡ್ಡು ತೊಗೊಂಡೋಗಿ ತೊಗೊಳ್ಳೋಕ್ಕೆ ಅದೇನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವಸ್ತುಗಳಲ್ಲ. ಸೊ ಲಕ್ಷಾನುಗಟ್ಟಲೆ ಕೊಟ್ಟು ತೊಗೋತೀವಿ ಅಂತ ಅಂದರೆ ನಾವು ತುಂಬ ಯೋಚನೆ ಮಾಡಿ ತೊಗೋಬೇಕಾಗುತ್ತೆ. ಈಗ ಒಂದು ಗಾಡಿ ಗಾಡಿ ಪರ್ಚೇಸ್ ಮಾಡಬೇಕು ಅಂದರೂ ನಾವು ಎಷ್ಟು ಸಲ ಶೋರೂಮಿಗೆ ಹೋಗಿ ನೋಡ್ತೀವಿ ಹೇಳಿ. ಹಾಗೆ ಸ್ವಲ್ಪ ಫಸ್ಟಿಗೆ ಪ್ರೀ ಪ್ಲ್ಯಾನಿಂಗ್ ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಅಂತ. ಸೊ ಇದನ್ನು ಕೂಡ ಹಾಕ್ಕೊಂಡು ನೋಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಸಿಂಪಲಾಗಿ ನಿಜವಾಗ್ಲೂ ಸ್ಯಾರಿ ಮೇಲ್ಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲ್ ಫಂಕ್ಷನ್ಸ್, ಟೆಂಪಲ್ಸ್ ಈ ರೀತಿ ಹೋದರೆ. ಸೊ ಆ್ಯಂಡ್ ಇದು ಬಂದುಬಿಟ್ಟು ಕರೆಕ್ಟ್ ಥರ್ಟಿ ಗ್ರಾಮ್ ಇದೆ ವೆಯ್ಟು.
ಸೊ ನಿಮ್ಮ ಹತ್ರ ಯಾರ ಹತ್ರ ಎಲ್ಲ ಈ ರೀತಿ ಸರ ಇದೆ ದಯವಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಸಜೆಷನ್ ಇದ್ದರೆ ನನಗೆ ದಯವಿಟ್ಟು ಕೊಡಿ. ಈ ವೀಕಲ್ಲೇ ತೊಗೋಬೇಕು ಅಂತ ಇದ್ದೀವಿ, ಹಾಗಾಗಿ. ಸೊ ಇನ್ನು ಇವೆರಡು ನೋಡಿದೆ, ಇದು ತರ್ಟಿ ಫೈವ್ ಗ್ರಾಮ್ಸು, ಇದು ಫಾರ್ಟಿ ಫೈವ್ ಗ್ರಾಮ್ಸ್ ಇತ್ತು. ಆ್ಯಂಡ್ ಡಾಲರ್ಸ್ ಸಪ್ರೇಟಾಗಿ ನಾವು ಹಾಕೋಬೋದಾ ಅಂತ ಕೇಳಿದೆ. ಡಾಲರ್ಸ್ ಬಂದುಬಿಟ್ಟು ತುಂಬ ಹೆವಿ ಇತ್ತು ನಿಜವಾಗ್ಲೂ. ತೊಗೊಂಡ್ರೆ ಮ್ಯಾಚಿಂಗ್ ಇದೇ ಥರ ಡಾಲರ್ ತೊಗೋಬೇಕು, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದರೆ. ಸೊ ಗ್ರಾಮ್ ವೈಟ್ ಅಂತೂ ಜಾಸ್ತಿನೇ ಇತ್ತು, ನೀವು ನೋಡ್ತಾ ಇರ್ಬೋದು. ಇದೇ ಬಂದುಬಿಟ್ಟು ಎಷ್ಟೋ ಇತ್ತು. ಸೊ ನನಗೆ ನೀಟಾಗಿ ಕಾಣಿಸ್ತಾ ಇಲ್ಲ. ಲೆವೆನ್ ಲೆವೆನ್ ಗ್ರಾಮ್ ಅಂದರೆ ಒಂದು ತೊಲ ಒಂದು ತೊಲ ಎರಡು ಗ್ರಾಮ್ ಬರೀ ಡಾಲರ್ ವೆಯ್ಟ್ ಇದೆ ನೋಡಿ. Eleven point two four four gram ಇದೆ. ಸೊ ಅಪ್ಪ ಬೇಡ ಅಂತ ಅಂದ್ಕೊಂಡೆ. ಲೈಟ್ ವೆಯ್ಟಾಗಿರೋದು ತೋರಿಸಿ ಅಂದರೆ ಅದು ನನಗೆ ಇಷ್ಟ ಆಗಲಿಲ್ಲ. ಈ ಕಡೆ ಇದೆ ನೋಡಿ, ಫ್ಲ್ಯಾಟಾಗಿದೆ, ಅದು ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಯೋಚನೆ ಮಾಡಿ ಮಾಡಿ ತೊಗೋಬೇಕು ಅಂತೇಳಿ ನೋಡ್ತಾ ಇದ್ವಿ. ಸೊ ತೊಗೊಂಡೇ ತೊಗೊತೀವಿ ಈ ಒಂದು ಚೈನ್. ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸಲ್ಲೇ ತೊಗೋಬೇಕು ಅಂತ ಪ್ಲ್ಯಾನಿಂಗ್ಸ್ ಇದೆ. ಸೊ ಅದಕ್ಕೆ ಮುಂಚೆನೇ ಯಾಕೆ ವಿಡಿಯೋ ಅಪ್ಲೋಡ್ ಇದನ್ನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಡಿಸೈನ್ಸ್ ಸ್ವಲ್ಪ ನೋಡ್ಕೊಂಬಂದಿದ್ದೀನಿ. ನಿಮ್ದೇನಾದರೂ ಸಜೆಷನ್ ಇದ್ದರೆ ಇದೇ ರೀತಿ ತೊಗೊಳ್ಳಿ. ನಾನು ಬೇಸಿಕಲಿ ಈ ರೀತಿ ಅವಳ ಮತ್ತು ಮುತ್ತು ಎರಡೂ ಇರೋದನ್ನು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ದು ಚೆನ್ನಾಗಿ ಕಾಣುತ್ತೆ, ಮಾಡೆಲ್ ಯಾವ ಥರ ನಿಮ್ಮ ಹತ್ರ ಇದ್ದರೆ, ಸೊ ಏನಾದರೂ ಟಿಪ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಸೊ ಇನ್ನು ಟ್ರಂಪ್ ಅವರು ಬಂದಿರೋದ್ರಿಂದ ಸೊ ಗೋಲ್ಡ್ ರೇಟ್ ಇಷ್ಟೊಂದು ಜಾಸ್ತಿ ಆಗ್ತಾ ಇರೋದು ಅಂತ ಅವ್ರು ಹೇಳಿದರು. ಗೋ ಕಡಿಮೆ ಆಗೋ ಚಾನ್ಸೇ ಇಲ್ಲ ಮೇಡಮ್, ಯಾಕಂದರೆ ಟ್ರಂಪ್ ಅವರು ಬಂದಿರೋದ್ರಿಂದ ಗೋಲ್ಡ್ ರೇಟ್ ಇಷ್ಟೊಂದು ಹೈ ಆಗಿರೋದು ಅಂತ ಅಂಗಡಿಯವರು ನನಗೆ ಹೇಳಿದರು. ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ, ಪರ್ಚೇಸ್ ಮಾಡಬೇಕಾಗುತ್ತೆ. ಇನ್ನು ಮುಂದೆ ಬಿಟ್ಕೊತ ಹೋದರೆ ವರ್ಷ ವರ್ಷ ಟೆನ್ ಟೆನ್ ತೌಸಂಡ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನಮ್ಮ ಕೈಯಲ್ಲಿ ಮುಂದೆ ಬಂಗಾರ ತೊಗೊಳಕ್ಕಾಗುತ್ತೋ ಇಲ್ಲೋ, ಇವಾಗಲೇ ತೊಗೊಂಬಿಡೋಣ ಅತ್ಲಾಗೆ ಅಂತ ನಾವು ಡಿಸೈಡ್ ಆಗಿದ್ದೀವಿ ನಮ್ಮ ಮನೆಯಲ್ಲಿ. ಯಾಕಂದರೆ ನಮ್ಮ ಮನೇಲಿ ನನ್ನ ತಂಗಿ ಇನ್ನೊಬ್ಳಿದ್ದಾಳೆ ಮದುವೆ ಆಗೋಳು, ಸೊ ಅವಳಿಗೂ ಗೋಲ್ಡ್ ಕೊಡಬೇಕಾಗತ್ತೆ. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಮುಂಚೆನೇ ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ. ಹಾಗಾಗಿ ಗೋಲ್ಡ್ ಇವಾಗ ಪರ್ಚೇಸ್ ಮಾಡ್ತಾ ಇದ್ದೀವಿ. ಮತ್ತು ಇವರೇನು ಇಷ್ಟೊಂದು ಗೋಲ್ಡ್ ತೊಗೊತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಸೊ ಎಸ್, ನನ್ನ ಚಿಕ್ಕ ತೆಳ್ಳಗೆ ಎಳೆ ಇರುವಂತಹ ಮಾಂಗಲ್ಯ ಚೈನ್ ತೊಗೋಬೇಕು ಅಂತ ತುಂಬಾ ಆಸೆ ಇತ್ತು, ನೋಡೋಕ್ಕಂತ ಹೋದೆ. ಬಟ್ ಇವರು ಡೈಮಂಡಲ್ಲಿ ತೋರಿಸಿದ್ರು, ನನಗೆ ಸ್ಟೋನಿಂದ ಬೇಕಿತ್ತು. ಯಾಕಂದರೆ ನಮ್ಮಂಥವರೆಲ್ಲ ಡೈಮಂಡ್ ಹಾಕ್ಕೊಂಡ್ರೆ ನಮ್ಮ ಥರ ಸುಳ್ಳು ಹೇಳ್ತಾ ಇದ್ದಾರೆ ಇವರು ಅಂತ ಅಂದ್ಕೊಳ್ಳೋರೆ ಜಾಸ್ತಿ. ಸೊ ಈ ಇದು ನಂಗೆ ತುಂಬಾ ಇಷ್ಟ ಆಗಿತ್ತು, ನಂಗೆ ಸಖತ್ತಾಗಿ ಕಾಣ್ತಾ ಇತ್ತು. ಇದ್ರ ಪ್ರೈಸ್ ಬಂದುಬಿಟ್ಟು ಥರ್ಟಿ ಫೈವ್ ತೌಸಂಡ್. ಇದರಲ್ಲಿ ಹದಿಮೂರು ಸಾವಿರದ್ದು ಬರೀ ಡೈಮಂಡ್ ವ್ಯಾಲ್ಯೂ ಇದೆ, ಥರ್ಟೀನ್ ತೌಸಂಡಿಂದು ಡೈಮಂಡ್ ವ್ಯಾಲ್ಯೂ ಇದೆ. ಸ್ಟೋನ್ ಏನಾದರೂ ಆಗಿದ್ದರೆ ಆ ಥರ್ಟೀನ್ ತೌಸಂಡ್ ಉಳಿತಾ ಇತ್ತು. So total thirty five thousand ಆಗಿದೆ ಇದು ಒಂದು ಚೈನ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನ್ನ ಹಸ್ಬೆಂಡ್ ನಿನ್ಗೆ ಇಷ್ಟ ಆಯಿತಾ ತಗೋ ಅಂತ ಹೇಳಿದರು. ಅವ್ರ ಹತ್ರನೂ ಅಮೌಂಟ್ ಇದ್ದಿದ್ದಿಲ್ಲ, ಯಾಕೆ ಹಂಗೆ ಹೇಳಿದ್ರು ಏನೋ ಗೊತ್ತಿಲ್ಲ. ಇಷ್ಟ ಆದರೆ ತೊಗೊಂಬಿಡಬೇಕು ಅಂತ ಹೇಳಿದರು. ಸೊ ಮೇ ಬಿ ನೆಕ್ಸ್ಟ್ ಏನಾದರೂ ಕೊಡಿಸ್ತಾರೋ ಏನೋ.
ಅಂತ ನಾನು ಅಂದ್ಕೊಂಡೆ. ಸೊ ಯಾಕೆ ಕೊಡಿಸ್ಲಿ, ಕೊಡಿಸೋ ಅಂತ ಬುದ್ಧಿ ಬರಲಿ ಅಂತ ಅಂದ್ಕೊಳ್ತೀನಿ. ಸೊ ನನ್ಗೆ ಏನು ಕೇಳಿದ್ರು ಇಲ್ಲ ಅಂತ ಅಂತೂ ಹೇಳಲ್ಲ ಅವರು, ಕೊಡಿಸೇ ಕೊಡಿಸ್ತಾರೆ ಖಂಡಿತ. ನೆಕ್ಸ್ಟು ಕೊಡಿಸಿದ್ರು ಕೊಡಿಸ್ಬೋದು. ಸೊ ನಾನು ಕೇಳಬೇಕು ಅಷ್ಟೇ, ಇದು ಬೇಕು ಅಂತ. ಸೊ ನೋಡೋಣ, ನಾನು ಮಲಬಾರಲ್ಲಿ ಒಂದು ಸಲ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಸ್ಟೋನಿಂದ ಏನಾದರೂ ಅಲ್ಲೇನಾದರೂ ಸಿಗ್ಬೋದು ಅಂತ. ಸೊ ನೋಡೋಣ, ಬಟ್ ಈ ಥರ ತೊಗೋಬೇಕು ಅಂತ ಆಸೆ ಇದೆ ಖಂಡಿತ. ಇದು ರೋಸ್ ಗೋಲ್ಡಲ್ಲಿ ಡೈಮಂಡ್ ಬಂದಿರೋದು. ಸೊ ಆರ್ಟಿಫಿಷಿಯಲ್ ಅಂತ ತಿಳ್ಕೊಂಡವ್ರೆ ಜಾಸ್ತಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇನ್ನು ಈ ವ್ಲಾಗು ಇಷ್ಟ ಆಗಿತ್ತು, ವ್ಲಾಗ್ ಇಷ್ಟ ಆಗಿದ್ದರೆ ಆ್ಯಂಡ್ ನಿಮ್ಮದು ಏನಾದರೂ ಟಿಪ್ಸ್ ಇದ್ದರೆ ದಯವಿಟ್ಟು ನನಗೆ ಶೇರ್ ಮಾಡಿ. ಸೊ ಖಂಡಿತ ನಾನು ಅದನ್ನು ಕನ್ಸಿಡರ್ ಮಾಡಿ ಪರ್ಚೇಸ್ ಮಾಡ್ತೀನಿ. ಸೊ ನಿಮ್ಗೇನು ಅನಿಸ್ತು ಈ ವ್ಲಾಗು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ Subscribe ಮಾಡ್ಕೊಂಡಿಲ್ಲ, ಪ್ಲೀಸ್ Subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಜ್ಯುವೆಲ್ರಿ ಪರ್ಚೇಸ್ ಮಾಡಿದೆ, ಇನ್ನೊಂದು ಸಲ ಶಾಪಿಂಗಿಗೆ ಹೋದಾಗ ಯಾವುದು ನಿಮ್ದೆಲ್ಲರದು ಕಮೆಂಟ್ಸ್ನ ಕನ್ಸಿಡರ್ ಮಾಡಿ ಯಾವ್ದು ತೊಗೊಂಡೆ ಅಂತ ನಿಮಗೆ ಗೊತ್ತಾಗುತ್ತೆ. So thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.